ಹಾಯ್ ಹಲೋ ಸ್ನೇಹಿತರೆ, ಸ್ಯಾಟ್ಸಲ್ಲಿ textbook ಇಂಡೆಂಟ್ ಎಂಟ್ರಿ ಯಾವ ಥರ ಮಾಡಬೇಕು ಮತ್ತು ರಿಸೀವಿಂಗ್ ಯಾವ ಥರ ಮಾಡಿ ಡಿಸ್ಟ್ರಿಬ್ಯೂಷನ್ ಯಾವ ಥರ ಮಾಡಬೇಕು ಅಂತ ಇವಾಗ ನೋಡೋಣ. ಫಸ್ಟು ಸ್ಯಾಟ್ಸ್ಗೆ ಲಾಗಿನ್ ಆಗಬೇಕು. SATS ಸ್ಕೂಲ್ ಲಾಗಿನ್ ಮುಖಾಂತರ school login I D password ಇರುತ್ತೆ, ಲಾಗಿನ್ ಆಗಿ ಸೊ ಮೇನ್ ಸ್ಕ್ರೀನ್ ಈ ಥರ ಪೇಜ್ ಬರುತ್ತೆ. ಇಲ್ಲಿ ನೀವು textbook ಮ್ಯಾನೇಜ್ಮೆಂಟ್ಗೆ ಹೋಗಬೇಕು. ಕಾಣಿಸ್ತಾ ಇದೆ ಸ್ಕ್ರೀನ್ ಮೇಲೆ textbook ಮ್ಯಾನೇಜ್ಮೆಂಟ್. ಇಲ್ಲಿ textbook ಮ್ಯಾನೇಜ್ಮೆಂಟಲ್ಲಿ ರಿಸೀವ್ ಡೆಲಿವರಿ ಚಲನ್ ಇಲ್ಲಿ ಹೋಗಿದ ತಕ್ಷಣ ನಿಮಗೆ ಡಿ ಸಿ ನಂಬರ್ ಕಾಣಿಸುತ್ತೆ. ಬಿ ಆರ್ ಸಿ ಅಂತ ಒಂದೊಂದು ಸ್ಕೂಲ್ಗೆ ಒಂದೊಂದು ಡಿ ಸಿ ನಂಬರ್ ಇರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಸೊ ನಿಮಗೆ ಇನ್ನೊಂದು ಟ್ಯಾಬ್ ಓಪನ್ ಆಗುತ್ತೆ. ಸೊ ಇನ್ನೊಂದು ಟ್ಯಾಬಲ್ಲಿ ನಿಮಗೆ ಏಯ್ತು ನೈನ್ತು ಟೆಂತು ಈ ಥರ ನಿಮಗೆ total book received, total book supplied ಅಂತ ಒಂದು ಕಾಲಮ್. ಅಂದರೆ ನೀವು ಮಾಡಿಲ್ಲ ಅಂದರೆ ನಿಮಗೆ ಲಾಸ್ಟಲ್ಲಿ ರಿಸೀವ್ ಡೇಟ್ ಅವೆಲ್ಲ ಬರೋಲ್ಲ. ಸೊ ನಾವು ಈ ಟೋಟಲ್ ನಂಬರ್ ಬುಕ್ ರಿಸೀವ್ಡ್ ಇವೆಲ್ಲ ಏನೂ ಬರೋಲ್ಲ, ನಾವು ಆಲ್ರೆಡಿ ಮಾಡಿರೋದ್ರಿಂದ ಸೊ ಈ ಥರ ಬರ್ತಿದೆ. ಸೊ ನೀವು ಮಾಡಬೇಕಾದ್ರೆ ಎಷ್ಟು ಏಯ್ತ್ ಕ್ಲಾಸ್ ಅಥವಾ ನೈನ್ತ್ ಕ್ಲಾಸ್ ಟೆಂತ್ ಕ್ಲಾಸ್ ಆ ಕ್ಲಾಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇನ್ನೊಂದು ಟ್ಯಾಬ್ಗೆ ಹೋಗುತ್ತೆ. ಅಲ್ಲಿ ನೀವು ರಿಟೈ ಒಂದು ಬೇಕಾ ಚೆಕ್ ಮಾಡಿ ನೋಡೋಣ. ಏಯ್ತದ್ದು ಕ್ಲಿಕ್ ಮಾಡ್ತೀನಿ. ಸೊ ಇಲ್ಲಿ ಏಯ್ತದ್ದು ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ನೋಡಿ ಈ ಥರ ಒಂದು ಕಾಣಿಸುತ್ತೆ, ಈ ಥರ ಒಂದು. ಸೊ ಇದರಲ್ಲಿ ಕನ್ನಡ, ಇಂಗ್ಲೀಷ್, ಮ್ಯಾಥ್ಸ್ ಈ ಥರ ಈ ಥರದ ಸಬ್ಜೆಕ್ಟ್ಸ್ ಇರುತ್ತೆ. ಇಲ್ಲಿ total book received in good condition ಇದನ್ನು ಇದು ಮಾತ್ರ ಹೈಲೈಟ್ ಆಗಿರುತ್ತೆ. ಸೊ ಇದನ್ನು ನೀವು ಎಷ್ಟು ಬೇಕಷ್ಟು ಚೇಂಜ್ ಮಾಡ್ಬೋದು. ನಿಮ್ಮ ಕಾ ಸ್ಕೂಲ್ಗೆ ಎಷ್ಟು ರಿಸೀವ್ ಆಗಿದೆ ಬುಕ್ಕು ಅದನ್ನು ಕ್ಲಿಕ್ ಮಾಡಿ ಎಡಿಟ್ ಮಾಡ್ಬೋದು. ಸೊ ಈಗ ನನಗೆ ಫಾರ್ the standard ನಾನು ಆಲ್ರೆಡಿ ಸಬ್ಮಿಟ್ ಎಂಟ್ರಿ ಮಾಡಿ ಸಬ್ಮಿಟ್ ಮಾಡಿರೋದ್ರಿಂದ ತೋರಿಸ್ತಿಲ್ಲ. ಸೊ ನೀವು ಸಬ್ಮಿಟ್ ಮಾಡಬೇಕಂದ್ರೆ ಎಂಟ್ರಿ ಮಾಡಿ ಸಬ್ಮಿಟ್ ಮಾಡ್ಬೋದು. ಯಾವುದು ಬಂದಿಲ್ಲ ಅದನ್ನ ಝೀರೋ ಮಾಡಿ ಇನ್ನು ಮಿಕ್ಕಿದ್ದನ್ನ ಸೇವ್ ಅಂತ ಕೊಟ್ಟರೆ ಸೇವ್ ಆಗುತ್ತೆ. ಸೊ ಇವಾಗ ನೆಕ್ಸ್ಟು ಹಿಂದೆ ಹೋಗೋಣ. ನೆಕ್ಸ್ಟ್ ಇದೆಲ್ಲ ಆದಮೇಲೆ ನೆಕ್ಸ್ಟು ನೀವು ಜನ್ರೇಟ್ ಚಲನ್ ಕೊಡಬೇಕು. ಜನ್ರೇಟ್ ಚಲನ್ ಕೊಟ್ಟರೆ ಸೊ ನಿಮ್ಮದು ಸ್ಕೂಲ್ದು ಎಷ್ಟು ಅಮೌಂಟ್ ಆಗಿದೆ ಅದನ್ನು ಅದೊಂದು ಪಿ ಡಿ ಎಫ್ ಒಂದು ಡೌನ್ಲೋಡ್ ಆಗುತ್ತೆ. ಅದನ್ನು ಪ್ರಿಂಟ್ ತೊಗೊಂಡು ನೀವು ಸೊ ನೆಕ್ಸ್ಟು ಅದು ಅಮೌಂಟ್ ಎಷ್ಟಿದೆ ಅಷ್ಟನ್ನು ಪೇ ಮಾಡಿ ಇದು ಮಾಡ್ಬೋದು. ಗೌರ್ಮೆಂಟ್ ಸ್ಕೂಲ್ಸ್ಗಾದರೆ ಇದು ಫ್ರೀ ಫ್ರೀ ಸಪ್ಲೈ ಇರುತ್ತೆ, ಇದೇನು ಅವಶ್ಯಕತೆ ಇಲ್ಲ. ಸೊ ನೆಕ್ಸ್ಟ್
ನೆಕ್ಸ್ಟು ಇದಾಗಿದ ತಕ್ಷಣ ನಾವು textbook ಮ್ಯಾನೇಜ್ಮೆಂಟ್ಗೆ ಹೋಗಿ textbook ಡಿಸ್ಟ್ರಿಬ್ಯೂಷನಲ್ಲಿ text book distribution to student ಅಂತ ಇಲ್ಲಿ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ಸೊ textbook ಹೋಗಿ textbook management, Text book distribution, ಅದರಲ್ಲಿ text book distribution to student. So ಇಲ್ಲಿ text book distribution student for the academic year ಕೇಳುತ್ತೆ ಇಲ್ಲಿ. ಸೊ ನೀವು academic year two thousand twenty twenty one class select ಮಾಡ್ಕೊಬೇಕು. ಸೊ ಇಲ್ಲಿ ಫಾರ್ ಎಕ್ಸಾಂಪಲ್ ಇವಾಗ ನಾನು ಕ್ಲಾಸ್ ನೈನ್ತ್ ತೊಗೊತೀನಿ ಅಥವಾ ಕ್ಲಾಸ್ ಏಯ್ತೇ ತೊಗೊಳ್ಳಿ. ಕ್ಲಾಸ್ ಏಯ್ತ್ ತೊಗೊಂಡು ಸೊ ನಿಮ್ಗೆ ಯಾವ ಕ್ಲಾಸು ಅಂತ ಒನ್ ಬೈ ಒನ್ ಮಾಡ್ಕೊಂಡೋಗಿ. ಕ್ಲಾಸ್ ಏಯ್ತ್ ಇಲ್ಲಿ ಮೀಡಿಯಮ್, ಇಂಗ್ಲೀಷ್ ಮೀಡಿಯಮ್ಮ ಕನ್ನಡ ಮೀಡಿಯಮ್ ಅಂತ. ಸೊ ನಾನು ಕನ್ನಡ ಮೀಡಿಯಮ್ ತೊಗೊತೀನಿ. ಇಲ್ಲಿ ಟೆಕ್ಸ್ಟ್ ಬುಕ್ಕು, ಸೊ ಪ್ರತಿಯೊಂದು ಸಬ್ಜೆಕ್ಟ್ಗೂ ಡಿಸ್ಟ್ರಿಬ್ಯೂಷನ್ ಕೊಡಬೇಕು. ಸೊ ಇಲ್ಲಿ ನಾನು ಇಂಗ್ಲೀಷ್ ಸೆಕೆಂಡ್ ಲ್ಯಾಂಗ್ವೇಜ್ ಕೊಡ್ತೀನಿ, ಸರ್ಚ್. ಸೊ ಇಲ್ಲಿ textbook distribution ಸೊ ಇಲ್ಲಿ ಬಂದಿದೆ ಇಲ್ಲಿ. ಸೊ ಇಲ್ಲಿ ಕಾಣಿಸ್ತಿದೆಯಲ್ಲ, ಸೊ ನಮ್ಮ ಎಂಟನೇ ಕ್ಲಾಸಿನ ಸ್ಟೂಡೆಂಟ್ಸ್ ಎಲ್ಲರ ನೇಮ್ಸು ಇಲ್ಲಿದೆ. ಸೊ ಎಲ್ಲ ಫ್ರೀ ಸಪ್ಲೈ ಆಗಿರೋದ್ರಿಂದ ಫ್ರೀ ಅಂತ ಬಂದಿದೆ. ಸೊ ಎಲ್ಲರಿಗೂ ಸಪ್ಲೈ ಆಗಿದೆ ಆದ್ದರಿಂದ ಸೊ ಇಲ್ಲಿ ನಾವು ಸೆಲೆಕ್ಟ್ ಆಲ್ ಕೊಟ್ಬಿಟ್ಟು
ಸೊ ಇಲ್ಲಿ ನಾವು ಸಬ್ಮಿಟ್ ಕೊಡೋದು. ಸಬ್ಮಿಟ್ ಕೊಟ್ಟರೆ ಸೇವ್ ಕೇಳುತ್ತೆ, ಸೇವ್ ಕೊಟ್ಟರೆ ಸಬ್ಮಿಟ್ ಆಗೋಗುತ್ತೆ.
ಸ್ವಲ್ಪ ಟೈಮ್ ತಗೊಳುತ್ತೆ, ವೆಯ್ಟ್ ಮಾಡಿ. ಇದೇ ಥರ ಎಲ್ಲ ಸಬ್ಜೆಕ್ಟ್ಗೂ ಈಚ್ ಸಬ್ಜೆಕ್ಟಿಗೆ ಸೆಲೆಕ್ಟ್ ಮಾಡಿ. ಸೊ ನೀವು ಕೊಟ್ಟ ತಕ್ಷಣ ಇಲ್ಲಿ ಡೇಟಾ ಅಪ್ಡೇಟೆಡ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಸೊ ಡೇಟಾ ಈ ಥರ ಸಬ್ ಈ ಥರ ಸಬ್ಮಿಟ್ ಆಗಿರುತ್ತೆ. ಸೊ ನೀವು ನೆಕ್ಸ್ಟು ಇನ್ನೊಂದು ಇನ್ನೊಂದು ಇದಕ್ಕೆ ಹೋಗಿ ಇನ್ನೊಂದು ಸಬ್ಜೆಕ್ಟ್ ಸೆಲೆಕ್ಟ್ ಮಾಡ್ಕೊಂಡು ಇದು ಮಾಡ್ಬೋದು. ಇಲ್ಲಿ ಇಲ್ಲಿ ಸೆಲೆಕ್ಟ್ ಆಗಿದೆ. ಸೊ ಇದೇ ಥರ ಬೇರೆ ಸಬ್ಜೆಕ್ಟ್ ಇಂಗ್ಲೀಷ್ ಆಗಿದೆ. ಈಗ ಅದೇ ಥರ ಬೇರೆ ಕನ್ನಡ ಆಗಿರ್ಬೋದು, ಬೇರೆ ಸೈನ್ಸು, ಸೋಷಿಯಲ್ ಈ ಥರ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಸೊ ಈಚ್ ಸ್ಟೂಡೆಂಟ್ಗೆ ಇದು ಮಾಡ್ಕೊಂಡ್ರಿಂದ ನೆಕ್ಸ್ಟ್ ನೀವು ಈ ಪ್ರೊಸೀಜರ್ನ ಕಂಪ್ಲೀಟ್ ಮಾಡ್ಬೋದು. ಸೊ ಇಷ್ಟು ನೀವು ಟೆಕ್ಸ್ಟ್ ಬುಕ್ ರಿಸೀವ್ ಮಾಡೋದು, ಡಿಸ್ಟ್ರಿಬ್ಯೂಷನ್ ಯಾವ ಥರ ಅಂತ ಇನ್ನೊಂದು ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ವಾಪಸ್ ಬರ್ತೀನಿ. Thank you for watching friends.